ಬ್ರಹ್ಮಗಂಟುನಲ್ಲಿ ನಾಳೆ ಏನಾಗುತ್ತೆ ಅನ್ನೋ ಪೂರ್ತಿ ಕಥೆನ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಕ್ಲಾರಿಟಿ ಇದೆ. ಏನಪ್ಪ ಅಂದರೆ, ಸೌಂದರ್ಯ ಬಂದು ಚಿರು ಹತ್ರ ಡೈವೋರ್ಸ್ ಪೇಪರ್ಸ್ನ ಕೊಡ್ತಾಳೆ. ಚಿರುಗೆ ಇಷ್ಟ ಇರೋದಿಲ್ಲ, ಆದರೆ ತನ್ನ ಅತ್ತಿಗೆಗೆ ನೋವಾಗಬಾರ್ದು, ಬೇಜಾರಾಗಬಾರ್ದು, ನಾನು ತನ್ನ ಅತ್ತಿಗೆಗೆ ನ್ಯಾಯವಾಗಿದ್ದೀನಿ ಅನ್ನೋ ಕಾರಣಕ್ಕೆ, ಅದನ್ನ ಪ್ರೂವ್ ಮಾಡೋ ಕಾರಣಕ್ಕೆ, ಸರಿ ಅತ್ತಿಗೆ ನಿಮ್ಮ ಮನಸ್ಸಿಗೆ ಖುಷಿ ಕೊಡೋದಾದರೆ ನಾನು ದೀಪ ಅವ್ರಿಗೆ ಡೈವರ್ಸ್ ಕೊಡೋಕ್ಕೂ ರೆಡಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟ್ಬಿಟ್ಟು ಡೈವರ್ಸ್ ಲೆಟರ್ನ ತೊಗೊಂಬಂದು ಅವನ ರೂಮಲ್ಲಿ ಎತ್ತಿಡ್ತಾ ಇರ್ತಾನೆ. ಆಗ ಅಲ್ಲಿ ದೀಪ ಕೂಡ ಅಲ್ಲಿಗೆ ಬರ್ತಾಳೆ. ಹಸ್ಬೆಂಡು, ನೀವು ಕೊಟ್ಟಿರೋ ಹಾರ್ಟು, ನಿಮ್ಮ ಮನಸ್ಸು ಎಷ್ಟು ಒಳ್ಳೇದಲ್ವಾ, ಯಾವಾಗಲೂ ಇದು ನಮ್ಮಿಬ್ಬರನ್ನ ದೂರ ಮಾಡದಿರೋ ಥರ ನೋಡ್ಕೋತಿದ್ದೀರ, ಕಾಪಾಡ್ತಿದ್ದೀರ ಅಂತ ಒಳ್ಳೊಳ್ಳೆ ಮಾತುಗಳನ್ನ ಆಡ್ತಿರ್ತಾಳೆ. ಆದರೆ ಚಿರು ಸ್ವಲ್ಪ ಬೇಜಾರಲ್ಲಿರ್ತಾನೆ. ಚಿರು ಕೈಯಲ್ಲಿ ಒಂದು ಲೆಟರ್ ಇರುತ್ತೆ, ಅದನ್ನ ನೋಡ್ತಾಳೆ. ಹಸ್ಬೆಂಡು, ಏನು ಹಸ್ಬೆಂಡು ಇದು, ಕೊಡಿ ಇಲ್ಲಿ, ಅರೆ ಕೊಡಿ ಇಲ್ಲಿ ಅಂದ್ಬಿಟ್ಟು ಬಲವಂತದಿಂದ ಕಿತ್ಕೊಂಡು ನೋಡಿದಾಗ ಅವಳಿಗೆ ಪೂರ್ತಿ ಓದೋಕ್ಕೇನು ಅರ್ಥ ಆಗಿಲ್ಲ ಅಂದರೂ ಅದು ಡೈವರ್ಸ್ ಲೆಟರ್ ಅಂತ ಅರ್ಥ ಆಗುತ್ತೆ. ಹಸ್ಬೆಂಡು, ಏನು ಹಸ್ಬೆಂಡು ಇದು, ನೀವು ನನ್ನಿಂದ ದೂರ ಆಗಬೇಕು ಅಂತ ಕಾಯ್ತಿದ್ರಿ ಅಲ್ವಾ, ನನಗೆಲ್ಲ ಗೊತ್ತಾಗುತ್ತೆ ಹಸ್ಬೆಂಡು, ಇದ್ರಲ್ಲಿ ಡೈವರ್ಸ್ ಲೆಟರ್ ಅಂತ ಬರ್ದಿದೆಯಲ್ಲ ಅಂತ ಕೋಪ ಮಾಡ್ಕೊತಾಳೆ. ಚಿರು ಸಮಾಧಾನ ಮಾಡೋಕ್ಕೆ ನೋಡ್ತಾನೆ. ಆದರೆ ದೀಪಾಗೆ ಕೋಪ ಜಾಸ್ತಿ ಆಗುತ್ತೆ, ದುಃಖ ಕೂಡ ಆಗುತ್ತೆ. ದುಃಖದಲ್ಲೇ ಕೋಪ ಬಂದು ಕಣ್ಣೀರಾಗೂ ಕನ್ವರ್ಟ್ ಆಗುತ್ತೆ. ಹೇಗಪ್ಪ ಅಂತೀರಾ? ಹಸ್ಬೆಂಡು, ಈ ಡೈವರ್ಸ್ಗೋಸ್ಕರನೇ ತಾನೇ ನೀವು ಇಷ್ಟು ದಿನದಿಂದ ಹಗಲು ರಾತ್ರಿ ಕನ್ಸು ಕಾಣ್ತಾ ಕಾಯ್ತಾ ಇದ್ದಿದ್ದು, ಆ ದಿನ ಈಗ ಬಂದ್ಬಿಡ್ತು ಅಂತ ಖುಷಿ ಪಡ್ತಿದ್ದೀರಾ ಅಲ್ವಾ ಅಂತ ಒಂಥರ ಹಂಗಿಸ್ಕೊಂಡು ಮಾತಾಡ್ತಾಳೆ. ಸಮಾಧಾನ ಮಾಡ್ಕೊಳ್ಳಿ ದೀಪ ಅವರೇ ಅಂತ ಚಿರು ಎಷ್ಟು ಸಮಾಧಾನ ಮಾಡ್ಕೊರು, ಮಾತಾಡಬೇಡಿ ನೀವು, ಇನ್ಮೇಲೆ ನಿಮಗೂ ನನಗೂ ಯಾವ ಸಂಬಂಧನೂ ಇಲ್ಲ, ನಾನು ನಿಮ್ಮಿಂದ ಆದಷ್ಟು ಬೇಗ ಇವತ್ತಿಂದನೇ ದೂರ ಹೊರಟೋಗ್ತೀನಿ, ಇನ್ಮೇಲೆ ನಿಮಗೂ ನಮಗೂ ಯಾವ ಸಂಬಂಧನೂ ಇಲ್ಲ, ನೀವು ನನ್ನ ಗಂಡನೂ ಅಲ್ಲ, ನಾನು ನಿನ್ನ ಹೆಂಡ್ತಿನೂ ಅಲ್ಲ ಅಂತೆಲ್ಲ ಬೈದ್ಬಿಟ್ಟು ಅಲ್ಲಿಂದ ಕಣ್ಣೀರು ಒರೆಸ್ಕೊಂಡು ಹೊರಟೋಗ್ತಾಳೆ. ದೀಪಾ ಮನೆ ಬಿಟ್ಟೆ ಹೋಗ್ತಾಳ ಅಥವಾ ನಿಜವಾಗ್ಲೂ ಡೈವರ್ಸ್ ಕೊಡ್ತಾಳ ಅಥವಾ ತನ್ನ ಬುದ್ಧಿವಂತಿಕೆಯಿಂದ ಇದೆಲ್ಲ ಸೌಂದರ್ಯ ಆಡಿಸ್ತಿರೋ ಆಟ ಅಂತ ಉಲ್ಟಾ ಹೊಡಿತಾಳ ಅಥವಾ ಡೈವರ್ಸ್ ಕೊಡುವಾಗ ಚಿರುನೇ ಮನಸ್ಸನ್ನ ಬದಲಾಯಿಸ್ತಾನ, ಇದೆಲ್ಲದನ್ನು ನಾವು ಬರೋ ಎಪಿಸೋಡ್ಗಳಲ್ಲಿ ನೋಡೋಣ. ತುಂಬ ಕುತೂಹಲವಾಗಿ ಈ ಸೀರಿಯಲ್ ಕೂಡ ಓಡ್ತಾ ಇದೆ. ಹೊಸ ಕತೆ ಜೊತೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.